ಮಂಡ್ಯ ನಗರಸಭೆ ಎರಡು ಪಾಯಿಂಟ್ ಎಂಬತ್ತೆಂಟು ಕೋಟಿ ಉಳಿತಾಯ ಬಜೆಟ್ ಮಂಡನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆಗೆ ನೂರ ಇಪ್ಪತ್ತಾರು ಕೋಟಿ ಆಯವ್ಯಯ ಬಜೆಟ್ ಮಂಡನೆ. ನೂರ ಇಪ್ಪತ್ತಾರು ಕೋಟಿಯ ಬಜೆಟ್ ಮಂಡಿಸಿದ ನಗರಸಭೆ ಅಧ್ಯಕ್ಷ ನಾಗೇಶ್. ಮಂಡ್ಯ ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ನಡೆದ ಬಜೆಟ್ ಭಾಷಣ. ನಗರದಲ್ಲಿ ಉದ್ಯಾನವನಗಳ ಅಭಿವೃದ್ಧಿ ಅಮೃತ್ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿ ನಗರಸಭಾ ಕಚೇರಿ ಮುಂಭಾಗದ ಮಹಾತ್ಮ ಗಾಂಧಿ ಉದ್ಯಾನವನ ಸೇರಿ ನಗರ ವ್ಯಾಪ್ತಿಯ ಉದ್ಯಾನವನಗಳ ಅಭಿವೃದ್ಧಿಗೆ ಎರಡು ಕೋಟಿ ಹಣ ಮೀಸಲು. ರಸ್ತೆಯ ಎರಡೂ ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸಲು ಇಪ್ಪತ್ತೈದು ಲಕ್ಷ. ನಗರಸಭೆಯ ಸುಸಜ್ಜಿತ ಕೌನ್ಸಿಲ್ ಸಭಾಂಗಣ ನಿರ್ಮಾಣಕ್ಕೆ ಎರಡು ಕೋಟಿ. ಗುತ್ತಲು ಕೆರೆ ಅಭಿವೃದ್ಧಿ, ಮೀನು ಮಾರುಕಟ್ಟೆ, ಸಾರ್ವಜನಿಕರಿಗೆ ಹಾಗೂ ಮೀನು ಮಾರಾಟಗಾರರಿಗೆ ನಗರ ವ್ಯಾಪ್ತಿಯೊಳಗೆ ಒಂದು ಕೋಟಿ ವೆಚ್ಚದಲ್ಲಿ ಮೀನು ಮಾರುಕಟ್ಟೆ ನಿರ್ಮಾಣ. ಎತ್ತಗದಹಳ್ಳಿ ರಸ್ತೆಯಲ್ಲಿರುವ ಗುತ್ತಲು ಕೆರೆಯನ್ನು ನಾಲ್ಕು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ. ಮತ್ತಷ್ಟು ನಗರ ಅಭಿವೃದ್ಧಿಗಾಗಿ ಯೋಜನೆಗಳು ಜಾರಿ. ಬಜೆಟ್ಗೆ ಸರ್ವಾನುಮತದಿಂದ ಒಪ್ಪಿಗೆ ಸೂಚಿಸಿದ ಸದಸ್ಯರು. ಇದೇ ವೇಳೆ ಶಾಸಕ ಗಣಿಗ ರವಿಕುಮಾರ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಆಯುಕ್ತರಾದ ಪಂಪಾಶ್ರೀ ಉಪಸ್ಥಿತರಿದ್ದರು. ವರದಿ Girish, N K S TV four, Mandya.
ರುಗಳು ಉದ್ಯಮಿ ಪರವಾನಗಿ ಶುಲ್ಕ ಮತ್ತು ಉದ್ಯಮಿ ಪರವಾನಗಿ ಮೇಲಿನ ದಂಡ ಸಂಗ್ರಹಣೆಯಿಂದ ರು ಇಪ್ಪತ್ತಾರು ಲಕ್ಷಗಳು. ಸಂಗ್ರಹಣೆಯಿಂದ ರು ಮೂವತ್ಮೂರು ಲಕ್ಷಗಳು. ಖಾತಾ ಬದಲಾವಣೆ ಶುಲ್ಕ ಅನುದಾನ ಇನ್ನೂರ ಮೂವತ್ತೇಳು ಪಾಯಿಂಟ್ ತೊಂಬತ್ತು ಲಕ್ಷಗಳು. ಅನುದಾನ ಹದಿನೈದು ಲಕ್ಷಗಳು. ನಗರ ಮೂಲ ಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ಪಾವತಿಯಾಗಿ ಕೆಳಕಂಡಂತೆ ಪ್ರಮುಖ ವೆಚ್ಚಗಳು ಆಯವ್ಯಯದಲ್ಲಿ ಅಳವಡಿಸಿಕೊಳ್ಳ ನಿದರ್ಶನಾಯ ಅನುದಾನ ಹಾಗೂ ನಗರಸಭಾ ನಿಧಿ ಅನುದಾನಗಳಲ್ಲಿ ಸ್ಥಿರಾಸ್ತಿಗಳ ಕಾಮಗಾರಿಗಳಿಗಾಗಿ ರು ಎರಡು ಸಾವಿರದ ಆರು ಲಕ್ಷ ರುಗಳನ್ನು ಕಾಯ್ದಿರಿಸಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ, ಇತರೆ
ವಹಿಸಲಾಗಿದೆ. ಇದರಲ್ಲಿ ಈಗಾಗಲೇ ಹಿಂದೆ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ನಿರುಪಯುಕ್ತ ವಸ್ತುಗಳಾದಂತಹ ಪೈಪ್ ಲೈನ್ ಅನ್ನ ಹಿಂದೆ ಅದನ್ನ ತೆಗೆದುಕೊಂಡು ಅನುಪಯುಕ್ತ ವಸ್ತುಗಳು ಹರಾಜು ಮಾಡಿ ಅದನ್ನ ನಗರಸಭೆಗೆ ಆ ರೆವಿನ್ಯೂ ಬರೋ ತರ ಮಾಡ್ತಾರೆ ಅಂತೇಳಿ ನಾವು ಆಲ್ರೆಡಿ ಮೊದಲೇ ಏನ್ ಮಾಡಿದ್ದು. ಅದ್ರ ಬಗ್ಗೆ ಅಧಿಕಾರ ವರ್ಗದವರು ಯಾವುದೇ ಆಸಕ್ತಿ ವಹಿಸಿಲ್ಲ. ಅಲ್ಲೇ ಎರಡು ಒಂದು ವರ್ಷ ಆಯ್ತು, ಒಂದೂವರೆ ಎರಡು ವರ್ಷ ಆಗಿದೆ. ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ರಿ?
ಈ ಪ್ರಸ್ತುತ ಸಾಲಿನಲ್ಲಿ ಅದನ್ನ ಹರಾಜಿಗೆ ವರ್ಷದಲ್ಲಿ ಅದು ಮಾಡಬೇಕು ಅಂತ ಹೇಳಿ ನಾವು ಇವಾಗ ತಗೊಂಡಿದ್ದೇವೆ.
ಇದನ್ನ ಅಧಿಕಾರಿ ವರ್ಗದವರು ಏನ್ ಮಾಡ್ತಿದ್ದಾರೆ? ಅವ್ರ ಕಾಳಜಿ ಇದೆಯಾ? ಆಸಕ್ತಿ ಇದೆಯಾ?
ಇಲ್ಲ, ಇದೆ. ನಮ್ಮ ಎ ಡಬ್ಲ್ಯೂ ಸಾಹೇಬರು ಕೋರ್ಟ್ಗೆ ಹೋಗಿದ್ರಿಂದ
ಇಲ್ಲ ಅಧ್ಯಕ್ಷರೇ, ಇದನ್ನ ನಾನು ಕೂಡ.
ನಾನು ಕೂಡ.
ಇದರಿಂದ ಎಚ್ ಕೆ ಬೇಟ್ ಯಾರು ಕೊಡ್ತಾರೋ ಕೊಡಿ ಅಂತಂದೆ. ಹಿಂದೆ ಬರೋ ಎಚ್ ಕೆ ಮಂಜಣ್ಣ ಇದ್ರು, ಎಚ್ ಕೆ ಬಿಡು ಯಾರು ಹರಾಜಿಗೆ ಭಾಗವಹಿಸ್ತಾರೋ ಅವ್ರು ಕೊಡಿ ಅಂದೆ. ಹಂಗಾಗಿ ಅದು ಮುಂದಕ್ಕೆ ಹೋಯ್ತು. ಅದು ಅದ ಸಮಯದ ಹಾಗೆ ಇಲ್ಲಿ ಬಂದು ಬಿಟ್ಟಿದೆ. ಉಳಿಕೆದೆಲ್ಲ ದಯಮಾಡಿ ಹಾಕಿ ನಗರಸಭೆ ಭವಿಷ್ಯದ ತುಂಬಿಸಿ ದಯಮಾಡಿ.
ಯಾಕಂದ್ರೆ ಅದನ್ನು ಇದ್ರಲ್ಲಿ ಸೇರಿಸ್ಕೊಂಡ್ರೆ ನಮ್ಗೆ ಆ, ಆದಾಯ ಹೆಚ್ಚಿಗೆ ಆಗುತ್ತೆ.
ಅದೇ ಆದಾಯ ಹೆಚ್ಚಾಗುತ್ತೆ. ಹಾಗಾಗಿ
ಇನ್ಕ್ಲೂಡಿಂಗ್ ಮಾಡ್ಕೋಬೇಕು ಅದನ್ನು ಅಂತ ನಾವೇನು ಬೇಡ ಅಂತ ಹೇಳ್ತಾ ಇಲ್ಲ.
ಇವಾಗ ಏನ್ ಹೇಳಿದ್ರಿ ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳು ಒಳಗೊಂಡಂತೆ ಇದನ್ನು ಸೇರಿಸ್ಕೊಂಡು ನಾವು ಮುಂದಿನ
ಅಷ್ಟು ಮೀಟರ್ ಪೈಪು ಅಲ್ಲಿ ಇರ್ಬೇಕು. ಈಗ ನಮ್ಗೆ ಕಾವೇರಿ ಅಂತದ್ದು ಏನ್ ತೆಗ್ದಿದ್ದಾರೆ, ಅಷ್ಟು ಮೀಟರ್ ಪೈಪು ಲೆಕ್ಕ ಕೊಡ್ಬೇಕು. ಎಷ್ಟೋ ಕೋಟಿ ಲೆಕ್ಕ ಕೊಡೋದಲ್ಲ. ಅದು ನಿಮ್ ಜವಾಬ್ದಾರಿ, ನಿಮ್ಮ ಹೊಣೆಗಾರಿಕೆ ಆಗ್ಬೋದಾ?
ದಯಮಾಡಿ ಅದನ್ನ ನಿಮ್ಮ ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಮಗೆ ರೆವಿನ್ಯೂ ಕೊಡಬೇಕು ಅಧ್ಯಕ್ಷರೇ. ನಗರಸಭೆಗೆ ರೆವಿನ್ಯೂ ಕೊಡದೆ ಹೋದ್ರೆ ನಾವು ಯಾರು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ದಯಮಾಡಿ ನಮ್ಮ ನನ್ನ ಒಂದು ಅನಿಸಿಕೆ ಅಭಿಪ್ರಾಯ, ಇದರಲ್ಲಿ ಅವರು ಹೇಳುವ ಪ್ರಕಾರ ಎರಡು ಲಕ್ಷ ಟನ್ ಇದೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಎರಡು ಸಾರಿ ಎರಡು ಲಕ್ಷ ಕೆಜಿ ಅಂದಾಜಿಸಲಾಗಿದೆ, ಎರಡು ಸಾವಿರ ಟನ್. ದಯಮಾಡಿ ಏನೋ ತಪ್ಪು ಅಪರಾಧ ಆಗಿದೆ ಅದಕ್ಕೆ ಮಾಡ್ಕೊಳ್ಳಿ.
ಇರ್ಲಿ, ಆಯ್ತು. ನೀವು
ಅಂದ್ರೆ ಅದು ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ಹತ್ತತ್ರ ನಲವತ್ತು ರೂಪಾಯಿ ಅಂತ ಕಟ್ಕೊಂಡು ನಾವು ನಮಗೆ ಹತ್ತಿರ ನಿರುಪಯುಕ್ತ ವಸ್ತುಗಳಿಂದ ನಮಗೆ ಎಂಬತ್ತು ಲಕ್ಷ ಇದರಿಂದ ಬರ್ಬೋದು ಅಂತ ಮೂಲ ಅಂದಾಜು.
ಇಲ್ಲ, ಇವಾಗ ದರ ಮಾರ್ಕೆಟ್ ಹಾ ಕಮ್ಮಿ ಆಗಿರೋದ್ರಿಂದ ಈ ಒಂದು ವಾರದಲ್ಲೇ ಅದನ್ನ ಪ್ರಕ್ರಿಯೆ ಚಾಲನೆ ಕೊಟ್ಟು ನಿಮ್ನೆಲ್ಲ ಕರ್ಕೊಂಡೋಗಿ ಅದನ್ನ ನಿಮ್ಮ ಸಮ್ಮುಖದಲ್ಲೇ ಹರಾಜಾಕಿಸಲಾಗುವುದು.
ದಯಮಾಡಿ.
ಅಲ್ಲ, ಯಾಕೆ ಅಂತ ಹೇಳಿದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ ಆಗಿದೆ ನಮ್ಮ ನಗರಸಭೆ ಆಸ್ತಿನ ಎನ್
ನಾವು ಏನಾದ್ರು ಒಂದು ಸಲಹೆ ಕೊಟ್ಟು ಪೂರಕ ಬಜೆಟ್ ನ ಸೇರಿಸ್ಕೊಂಡು ನೆಕ್ಸ್ಟ್ ಸಾಮಾನ್ಯ ಸಭೆಯಲ್ಲಿ ಏನ್ ಮೂರು ಸರಿಲ್ಲ, ಏನು ನಮ್ಮ ಕ್ಲಿನಿಕ್ ಸರಿಲ್ಲ ಅಂತ ಮಾತಾಡಿದ್ರೆ ಅದು ಸೂಕ್ತ ಆಗ್ತದೆ. ಈಗ S C P T P ನಗರ ಸಂಸ್ಥೆ ಬಜೆಟ್ ನಲ್ಲಿ ಇಪ್ಪತ್ತು ಪರ್ಸೆಂಟ್ ಅನ್ನ, ನಿಮ್ಮ ಬಜೆಟ್ ನ ಇಪ್ಪತ್ತು ಪರ್ಸೆಂಟ್ ನ ಪೌರ ಕಾರ್ಮಿಕರ ಮಕ್ಕಳ ಶಿಕ್ಷಣ ಮತ್ತೆ ಅವರಿಗೆ ನಿವೇಶ ನಿವೇಶನ ಕಲ್ಪಿಸಲು ಒಂದು ಆ, ಏನಿದೆ ಅನುಕೂಲ ಇದೆ. ಆ ಇಪ್ಪತ್ತು ಪರ್ಸೆಂಟ್ ದುಡ್ಡನ್ನ ಎತ್ತಿಡಬೇಕು. ಅದನ್ನ ಪೂರಕ ಬಜೆಟ್ ನಲ್ಲಿ ಸೇರಿಸ್ಕೊಳ್ಳಿ. ಎಸ್ ಸಿ ಪಿ ಟಿ ಪಿಗೆ ಪೌರ ಕಾರ್ಮಿಕರ ಮಕ್ಕಳ ಶಿಕ್ಷಣ ಮತ್ತೆ ಅವರಿಗೆ ಸೈನ್ ಕೊಡೋದಕ್ಕೆ ಇಪ್ಪತ್ತು ಪರ್ಸೆಂಟ್ ಅನ್ನ ಎತ್ತಿಡೋದಕ್ಕೆ ನಮ್ಮಲ್ಲಿ ಏನು ಕ್ರೋಢೀಕರಣಕ್ಕೆ ನಗರಸಭೆ ಫಂಡ್ ಇಪ್ಪತ್ತು ಪರ್ಸೆಂಟ್ ಅನ್ನ ಎತ್ತಿಡೋದಕ್ಕೆ ಪೂರಕ ಬಜೆಟ್ ನಲ್ಲಿ ಸೇರಿಸ್ತಾರೆ. ಅಥವಾ ಏನಾದ್ರು ಒಂದು ಸಲಹೆ ಕೊಡಿ. ನೀವು ಸಾಮಾನ್ಯ ಸಭೆ ಮಾತಾಡಿದಂಗೆ ಮಾತಾಡಿದ್ರೆ ತೊಂದರೆ ಆಗ್ತದೆ ಬಜೆಟ್ ಮಾಡುವಾಗ.
ಈಗ
ಅದೇ ಸರ್, ನಮ್ದೊಂದು ಮನವಿ. ನೀವು ಏನ್ ಬಿ ವಿ ಕೆ ಲೇಔಟ್ ನನ್ನ ವಾರ್ಡ್ಗೆ ಬರುತ್ತೆ, ಅದ್ ನನ್ಗೆ ಗೊತ್ತಿಲ್ಲದೆ ಸೇರ್ಸಿದ್ರ ನನ್ಗೆ ಗೊತ್ತಿಲ್ಲ.
ತಗೊಂಡಿದ್ದೀವಿ. ಗೊತ್ತಿದೆ ಅಂತ ತಿಳಿಸಿದಾಗ ಒಂದು ವಿಚಾರ ಅದು ಎಲ್ಲಿ ಅವೆಲ್ಲ ಈಗ ಯಾವ ಬಂದಿದೆಯಲ್ಲ ಸರ್ಕಾರದಿಂದಲೇ ನಿಮ್ಗೆ ಇದು ಮಾಡಿದ್ದಾರೆ.
ಏನಾದ್ರು ಆಗ್ಲಿ, ಹೃದಯ ಹೃದಯ ಭಾಗದಲ್ಲೇ ಆಗಿರೋವೇ ನೀವು ದಾಖಲೆ ಕೊಟ್ರೆ ಏನ್ ಪ್ರಯೋಜನ ಅಲ್ವಾ?
ಇಲ್ಲ, ಎಲ್ಲ ಉದ್ಯಾನವನಗಳಿಗೂ ಈ ಸಲ ನಮ್ಮ ಎಲ್ಲ ಉದ್ಯಾನವನಗಳು ಅಭಿವೃದ್ಧಿ ಮಾಡಿಕೊಂಡಿದ್ದೀವಿ.
ಪ್ರತಿ ಸತಿನೂ ಪ್ರತಿ ಸತಿನೂ ಹೇಳ್ತಾ ಇದೀವಿ ಒಂದು.
ನಿಮ್ಗೆ ತಪ್ಪಿಸ್ಕೊಳ್ಳಿ ದಯಮಾಡಿ.
ಪಕ್ಕದಲ್ಲಿ ಓದಿದ್ರೆ ಕೇಳಿ. ಅಲ್ಲ, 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 ನೀವು ನಮ್ ಕೇಳಿಕೆ ಹೆಚ್ಚಾಗಿ ಇದು ಮಂಜಣ್ಣ ಕಾಲದಲ್ಲಿ ಆಗಿರೋದು, ನಮ್ಮ ಕಾಲದಲ್ಲಿ ಯಾವ್ದು ಸೇರಿಸಿಲ್ಲ. ನಮ್ಮ ದೊಡ್ಡಮನೆಗೆ ಬಂದ ಏನಾಗ್ತಂತ ಮಾಜಿ ಅಧ್ಯಕ್ಷರು ಅವಾಗ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಇಂತಿಂತ ಪಾರ್ಕ್ ಈ ಕೆರೆಗೆ ದುಡ್ಡಾಕಿ ಅಂತ ಏನು ಆ ವರದಿ ಸಲ್ಲಿಸಿದ್ರು.
ಸರ್ಕಾರ
ಇವಾಗ ಇಂಪ್ರೂವ್ಮೆಂಟ್ ಆಗಿ ಆ ಅಮೌಂಟ್ ಬಂದಿದೆ.
ಆಯ್ತು, ಮಾತು ಮುಗ್ಸ್ಕೊಂಡು
ಇದು ಕೇಳಿ ಮತ್ತೆ ಬಂದಿದೆ ಮುಂದೆ ಕೇಳಿ, ಅವ್ರು ಕೂಡ ಬಂದಾಗ ಹೇಳ್ತಾ ಇಲ್ಲ,
ಹೇಳಿದ್ದು ನೀವು ಮಾಹಿತಿ ತಪ್ಪಾಗಿ ಕೊಡ್ತಾ ಇದ್ದೀರಿ ಅಂತ.
ಮಾಹಿತಿ ತಗೊಳ್ಳಲ್ಲ.
ಇಲ್ಲ, ಒಂದ್ ನಿಮಿಷ, ಅದರಲ್ಲಿ ಅದರಲ್ಲಿ
ನಮಗ್ ಬಂದೇನೆ ವಿಧಾನ ಒಂದ್ ನಿಮಿಷ ಕೇಳಿ ನೋಡಿ. ನನಗ್ ಬಂದಾಗ ಅಂತ ಒಂದು ಲೆಟರ್ ಬಂತು, ನಾವ್ಯಾರು ಇಲ್ಲ ಕೊಟ್ಟಿರ್ಲಿಲ್ಲ.
ಆಯ್ತು, ಅದರಲ್ಲಿ ಶಾಸಕರು ಇಪ್ಪತ್ತೈದು ಲಕ್ಷ ಹಾಕಿ ಅಂತ ಬರ್ಸಿದ್ರು.
ಇದು ಬಜೆಟ್ ಎರಡು ನಿಮಿಷ. ಈ ಬಜೆಟ್ ಪುಸ್ತಕದಲ್ಲಿರುವ ಮುಕ್ಕಾಲು ಪಾಲು ಸರ್ಕಾರದ ದುಡ್ಡಿನಿಂದ ಮಾಡೋದು ಅಂತ ಇದೆ. ಆದ್ರೆ ಎದುರುಗಡೆ ಗಾಂಧಿ ಪಾರ್ಕ್ಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇದೆ. ಇನ್ನೊಂದು ಬಿವಿಕೆ ಪಾರ್ಕಿಗೆ ಇಪ್ಪತ್ತೈದು ಲಕ್ಷ, ಎರಡು ಮೂರು ಪಾರ್ಕ್ ನನಗೆ ಹೆಸರು ಬರ್ತಾ ಇಲ್ಲ. ಇನ್ನೊಂದು ಸಂತೋಷದ ಸುದ್ದಿ ಅಂದ್ರೆ ಮಂಡ್ಯ ಮಂಡ್ಯ ನಗರಸಭೆಯ ಇತಿಹಾಸದಲ್ಲಿ ಎಂಟುನೂರು ಮೀಟರ್ ಮಹಾವೀರ ಸರ್ಕಲ್ ಹೊಸ ಸರ್ಕಲ್ಗೆ ಡೆಲ್ಟಾದವರ ಮತ್ತು ನಗರಸಭಾ ಸಹಯೋಗದಿಂದ ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇದೀವಿ. ಅದಕ್ಕೆ ಎರಡೂವರೆ ಕೋಟಿಯನ್ನ ಡೆಲ್ಟಾದವರು ಬಿಡುಗಡೆ ಮಾಡಿದ್ದಾರೆ. ಎರಡು ಕೋಟಿ ನಗರಸಭೆಯಿಂದ ಹಾಕಿ ಮಾಡಬೇಕು. ಅದು ಅತ್ಯುತ್ತಮವಾದ ವಿಶ್ವ ದರ್ಜೆಯ ರೋಡ್ ಆಗುತ್ತೆ ಮಹಾವೀರ ಸರ್ಕಲ್, ಅದು ಬಿಡುಗಡೆ ಆಗಿದೆ. ದಯವಿಟ್ಟು ತಡೆಯಿರಿ. ಅದು ಜಾಸ್ತಿ ಆದ್ರೆ ಮೂರು ಪರ್ಸೆಂಟ್ ಜಾಸ್ತಿ ಆದ್ರೆ ನಗರದ ನಿವಾಸಿಗಳಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಅದನ್ನ ತಡೆ ಹಿಡಿದ್ರೆ ಒಳ್ಳೆಯದು.
ನಾಯಕರಾದ ಪಿ ರವಿಕುಮಾರ್ ಗೌಡರವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಯಾಕೆ ಅಂತ ಹೇಳಿದ್ರೆ ಅವರು ನನ್ನ ಮೀಟಿಂಗ್ಗೆ ಬರದೇ ಬರದೆ ಸತಾಯಿಸಿ ಈ ದಿನ ಬರಲೇ. ಮತ್ತು ನಗರಸಭೆಯ ಹಳೆ ಕಚೇರಿಯ ಕಟ್ಟಡ ಬಾಡಿಗೆಯಿಂದ ರು ಇಪ್ಪತ್ತೈದು ಲಕ್ಷ ರೂಗಳು, ಕಟ್ಟಡ ಪರವಾನಗಿ ಶುಲ್ಕ ಸಂಗ್ರಹಣೆಯಿಂದ ರು ಮೂವತ್ತೆರಡು ಲಕ್ಷಗಳು, ಇತರೆ ಪ್ರಮಾಣ ಪತ್ರಗಳ ದಂಡ ಹಾಗೂ ಶುಲ್ಕಗಳಿಂದ ಇಪ್ಪತ್ತೊಂದು ಲಕ್ಷಗಳು, ರಾಜ್ಯ ಸರ್ಕಾರದಿಂದ ಸಂಗ್ರಹಿಸಲ್ಪಟ್ಟ ಸ್ಟಾಂಪ್ ಶುಲ್ಕದ ಸರ್ಚಾರ್ಜ್ನಿಂದ ರು ಹದಿನೈದು ಲಕ್ಷಗಳು, ಬ್ಯಾಂಕ್ ಖಾತೆಗಳ ಮೇಲಿನ ಬಡ್ಡಿ ಸಂಗ್ರಹಣೆಯಿಂದ ರು ನಲವತ್ತು ಲಕ್ಷಗಳು, ಜಾಹೀರಾತು ಶುಲ್ಕದಿಂದ ರು ಐದು ಲಕ್ಷಗಳು, ಟ್ಯಾಕ್ಸಿ ನಿಲ್ದಾಣ ಹಾಗೂ ಬಸ್ ನಿಲ್ದಾಣ ನೆಲಬಾಡಿಗೆ, ಕಸಾಯಿಖಾನೆ ಶುಲ್ಕ ಮತ್ತು ಮಾರುಕಟ್ಟೆ ಶುಲ್ಕಗಳ ಸಂಗ್ರಹಣೆಯಿಂದ ರು ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಲಕ್ಷಗಳು, ಸಾರ್ವಜನಿಕ ಶೌಚಾಲಯ ನಿರ್ವಹಣೆ ಶುಲ್ಕದಿಂದ ರು ಐದು ಲಕ್ಷಗಳು, ಆಸ್ತಿ ತೆರಿಗೆಯಿಂದ ವಸೂಲಿಯಾಗುವ ದರಗಳು, ಗುತ್ತಿಗೆದಾರರು, ಸರ್ವ ಸರಬರಾಜುದಾರರು ಹಾಗೂ ನೌಕರರ ವೇತನ ಕಟಾವಣೆಗಳಿಂದ ರು ಎಂಟುನೂರ ಅರವತ್ತು ಮೂರು ತೊಂಬತ್ತು ಲಕ್ಷಗಳು. ಬೀದಿ ದೀಪ ಮತ್ತು ಕುಡಿಯುವ ನೀರಿನ ವಿದ್ಯುತ್ ಸ್ಥಾವರಗಳು ವಿದ್ಯುತ್ ಬಿಲ್ಲುಗಳ ಪಾವತಿಗಾಗಿ ಸರ್ಕಾರದಿಂದ ನಿರೀಕ್ಷಿತ ಎಸ್ಎಫ್ಸಿ ವಿದ್ಯುತ್ ಅನುದಾನದಿಂದ ರು ಸಾವಿರದ ಇನ್ನೂರ ಎಂಬತ್ತಾರು ಲಕ್ಷಗಳು. ನಗರಸಭೆಯ ಕಾಯಂ ನೌಕರರ ವೇತನ ಹಾಗೂ ಎನ್ಪಿಎಸ್ ವಂತಿಕೆ ವಂತಿಕೆ ಪಾವತಿಗಾಗಿ ಎಸ್ಎಫ್ಸಿ ವೇತನ ಅನುದಾನ ಹಾಗೂ ಪಿಂಚಣಿ ವಂತಿಕೆ ಅನುದಾನ ರು ಸಾವಿರದ ಮುನ್ನೂರ ಒಂಬತ್ತು ರುಗಳು ಲಕ್ಷಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಅನುದಾನ ರು ಸಾವಿರದ ನೂರ ತೊಂಬತ್ತೆರಡು ಲಕ್ಷಗಳು. Swachh Bharat Mission two point zero ಯೋಜನೆ ಅಡಿಯಲ್ಲಿ ನೆಲಬತ್ತಿ ಜಾಗದಲ್ಲಿ ಪಾರಂಪರಿಕ ತ್ಯಾಜ್ಯ ವಿಲೇವಾರಿಗೊಳಿಸಲು ತ್ಯಾಜ್ಯ ವಸ್ತು ಹೊಸ ಸೌಲಭ್ಯ ಕಲ್ಪಿಸಲು ಹಾಗೂ ಐಇಎಸ್ ಚಟುವಟಿಕೆಗಳಲ್ಲಿ ಸರ್ಕಾರದಿಂದ ನಿರೀಕ್ಷಿತ ಅನುದಾನ ಐ ಐನೂರ ಮೂರು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷಗಳು.